ಹಾಯ್ ಎಲ್ಲರಿಗೂ ನಮಸ್ಕಾರ. ಗೀತಾ ಮತ್ತು ಬಂಗಾರಮ್ಮ ಪಾತ್ರ ಆ, ಇಷ್ಟ ಇಲ್ಲ ಅನಿಸುತ್ತೆ ಸುಮಾರು ಜನಕ್ಕೆ. ಅವ್ರ ಪಾತ್ರನ ಎಂಡ್ ಮಾಡಿ ಅಂತಂದರೆ ಎಂಡ್ ಮಾಡ್ತೀನಿ. ಆ, ನೋಡಿ, ಯಾಕಂತಂದರೆ ಅವ್ರ ವೀಡಿಯೋಸ್ ಹಾಕಿದ್ರೆ ನೋಡ್ತಾ ಇಲ್ಲ. ಮತ್ತು ಸರಸ್ವತಿ ವಿಡಿಯೋ ಆಗಿರ್ಬೋದು, ಚಿಕ್ಕವನ್ ವಿಡಿಯೋ ಆಗಿರ್ಬೋದು, ಬಂದರೆ ಯಾರೂ ನೋಡ್ತಾ ಇಲ್ಲ. ಇನ್ನೂ ಯಾವ ಥರ ವೀಡಿಯೋಸ್ ಮಾಡಬೇಕಂತ ನನಗೂ ಗೊತ್ತಾಗ್ತಾ ಇಲ್ಲ. ನೋಡಿ, ಗೀತನೂ ಮತ್ತು ಬಂಗಾರಮ್ಮನ ಪಾತ್ರ ಎಂಡ್ ಮಾಡಿ ಅಂತಂದರೆ ಮಾಡ್ತೀನಿ. ಯಾಕಂದರೆ ಅವ್ರ ವೀಡಿಯೋಸ್ ಯಾರೂ ನೋಡ್ತಿಲ್ಲ, ಅದಕ್ಕೋಸ್ಕರ.
ಮೌ ಅಮ್ಮ ಅಮ್ಮ
ಬಾಯ್ ಮುಚ್ಕೊಂಡು ಹೋಗ್ಬೇಕು, ನನ್ನನ್ನು ಮಾತಾಡ್ಸ್ಬೇಡ ನೀನು. ಎದ್ದೋಗು, ನಿಮ್ಮ ಅಪ್ಪನ ಬರೋರ್ಗೂ ನಾನು ಇಲ್ಲಿಂದ ಬರಲ್ಲ.
ನಿಂಗೇನು ಬುದ್ಧಿಗಿದ್ದಿಲ್ಲ ನಮ್ಮ ಮೌ? ಬರ್ತಾನೆ ನಡಿಯಮ್ಮ ಅಪ್ಪನ, ಏನು ಬೇರೆ ಊರಾಗ ಅವನ, ಇದೇ ಊರಾಗ ಅಂತಾನೆ ಬರ್ತಾನೆ ನಡಿಯೇ. ಏನ್ರು ಅಷ್ಟೊತ್ತು ನೆಮ್ಮದಿಯಾಗಿರ್ಕೂಡ್ದ ಅಪ್ಪನು. ಓಹೋ
ಏನು ಹಂಗಾದ್ರೆ ನೀನು ಹೇಳೋ ಲೆಕ್ಕ? ನಮ್ಮ ಮನೆಗಿದ್ರೆ ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ ನಿಮ್ಮ ಅಪ್ಪನ್ಗ. ಹಾಂ,
ಬರ್ತಾನೆ ನಡಿಯಮ್ಮ ಅಪ್ಪನು.
ನಾನು ಬರಲ್ಲ ಅಂದ್ರೆ ಬರಲ್ಲ, ನಿಮ್ಮ ಅಪ್ಪನ ಬರೋವರೆಗೂ ಬರಲ್ಲ.
ಅಯ್ಯ ಅನ್ಸುತ್ತಿ, ನಾನೇ ತಗೊಂಬತ್ತೀನಿ ನಡಿ. ಹ್ಞೂ, ಶಿವಪ್ಪ ತಾತನ ಕರ್ಕೊಂಬರ್ತೀನಿ ನಡಿ ನಾನೇ.
ಏಯ್ ಏನದು?
ಅಪ್ಪ ಅಮ್ಮನ.
ಏಯ್ ಇದಕ್ಕೆ ಇಲ್ಲಿ ಬಂದು ಕುತ್ಕೊಂಡಿದ್ಯಾ? ಹಾಂ, ಯಾಕೆ ಮನೆಗೆ ಏನು ಕೆಲಸ ಇಲ್ಲ ನಿಂಕ? ಎದ್ದೇಳ ಮೇಲೆ, ಎದ್ದೇಳ ಮೇಲೆ.
ನೀನು ಮನೆಗೆ ಬರೋವರೆಗೂ ನಾನು ಬರಲ್ಲ.
ಮನೆಗೆ ಬರ್ತೀನಿ ನೀನು, ಎತ್ತೋತೀನಿ ನಾನು. ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ ಎಲ್ಲಿಂದ?
ಬಾ, ಇಬ್ರು ಜೊತೆಗೆ ಹಂಗೆ ಹೋಗೋಣ.
ನಾನು ಇವಾಗ ಬರಿಲ್ಲ, ಬೆಳಗ್ಗೆಗೆ ಬರ್ತೀನಿ.
ಅಯ್ಯ ಬೆಳಗ್ಗೆ ಅಲ್ರಿ, ನಾಳೆದ ಬೆಳಗ್ಗೆ ಬಾಪ. ಏನು ಸದ್ಯ?
ಬೇಕಾಗಿಲ್ಲ, ನೀನು ನನ್ನ ಜೊತೆಗೆ ಬರಬೇಕು. ನೀನು ನನ್ನ ಜೊತೆಗೆ ಬರಿಲ್ಲ ಅಂತಂದ್ರೆ ನಾನು ಇಲ್ಲಿಂದ ಹೋಗಲ್ಲ. ನಡಿ ಹೋಗೋಣ ಬಾ, ನಮ್ಮ ಮನೆಗೆ ಹೋಗೋಣ ಬಾ.
ಏಯ್ ನಿಂಗೇನು ತಲೆಗಿಲ್ಲ ಕೆಟ್ಟದ ಹಿಂಗೆ ಯಾಕೆ ಹಿಂಗಾಡ್ತಾ ಇದೆಯಾ? ಹಾಂ
ನಿಂಗೆ ಶಾವಿಗೆ ಬೇಕಾ, ಮಾವಿನಕಾಯಿ ಸೀಕರಣೆ ಬೇಕಾ, ಏನು ಬೇಕು ನಾನು ಮಾಡಿರ್ತೀನಿ ಬಾ. ಇವಳು ಮನೆಗೆ ಬರೋದು ನನಗಿಷ್ಟ ಇಲ್ಲ. ನಾನು ಹತ್ತು ಜನ ಮುಂದೆ ತಾಳಿ ಕಟ್ಸ್ಕೊಂಡಿರೋಳು, ನನ್ನ ಜೊತೆಗೆ ನೀನು ಇರಬೇಕು. ಇವಳು ಮನೆಗೆ ನೀನು ಇರ್ಕೂಡ್ದು ಅಷ್ಟೇ.
ಲೇ, ಯಾವ್ಯಾವ್ದು ಯಾವ್ಯಾವ್ದಕ್ಕೂ ಹೋಲಿಕೆ ಹಾಕಿ ಮಾತಾಡಬೇಡ ನೀನು. ನಡಿ ಮನಿಕ ಅಂತ ಹೇಳ್ತಾ ಇರೋದು.
ನಾನು ಹೋಗಲ್ಲ, ನೀನು ಬರೋವರೆಗೂ ನಾನು ಇಲ್ಲಿಂದ ಕದಲಲ್ಲ. ಬಾ, ಇಬ್ಬರು ಜೊತೆಗೆ ಹೋಗೋಣ.
ನೋಡ ಬುದ್ಧಿಯ, ಸುಮ್ಮನೆ ಕೋಪ ಬರ್ಸ್ಬೇಡ ನಂಕ. ನಡಿ ಬರ್ತೀನಿ ನಡಿ ನಾನು.
ಅವಳು ಯಾಕೋ ಒಂದಿಷ್ಟು ಶಾವಿಗೆ ನೀನು ಕಾಯ್ಕೊಂಡಿರತ್ತಾನೆ? ಹಾಂ, ನಾನೇ ಮಾಡ್ತೀನಿ ಬಾ ಶಾವಿಗೆ.
ಏಯ್ ಶಾವಿಗೆ ಕ್ಯಾರ್ ಕಾಯ್ಕೊಂಡವ್ರೆ? ನಾನು ನಿಂದು ತಿಂದಿಲ್ಲ ಶಾವಿಗೆನಾ? ಹಾಂ
ಅದೆಲ್ಲ ನಂಗೆ ತಿಳಿದು ಇವಾಗ ಬಾ, ಮನೆಗೆ ಬಾ ನೀನು.
ನಡಿ ಮನೆಗೆ ನಡಿ, ನಡಿ ಮನೆಗೆ ನಡಿ.
ಅಲ್ಲ, ನಾನು ನರ್ಕಲ್ ನರ್ಕಲ್ಗೆ ಇದ್ದೀನಿ, ನನ್ನ ತಲೆ ಕೂದಲೆಲ್ಲ ಬೆಳಗ ಹೋಗವೆ. ಹಾಂ, ಅವಳಾದ್ರೆ ಅದೇನೋ ಕಲರ್ ಹಾಕೊಂಡವಳೆ ತಲೆಗ, ನೋಡಕ ಗುಂಡು ಗುಂಡುಗ ಅವಳೆ. ಹಾಂ ಅಂತ ಇವಾಗ ಅವಳ ಮನೆಗೆ ಬಂದು ತಿಕ್ಕಣೆ ಆಗ್ತಾ ಇದೆಯಾ ನೀನು?
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಏನೋ ಒಂದು ದಿವಸ ಬೇಜಾರಾಗಿ ಹಿಂಗೆ ಬನ್ನಲ್ಲಪ್ಪ, ಅದಕ್ಕೆ ಎಷ್ಟು ಮಾತಾಡ್ತೈತಿ. ಯಾವಾಗಲೂ ನಿನ್ನ ಮನೆಗೆ ಬಿದ್ದಿರ್ತೀನಿ. ನಿಂದ್ಯಾಕಾಗ್ತದೆ ಮನೆ, ಅದು ನಂದು ಮನೆ.
ಬಾವು ನಡಮ್ಮ ನಿನ್ನ ಮನ್ಕ.
ಬಾ ನಡಿ, ನಡಿ ಹೋಗ ನಡಿ.
ನಡಿ ನಡಿ ಅಂತ ಹೇಳ್ತಾ ಇದ್ರೆ ಮಾತಾಡ್ತೀಯ? ನಡಿ.
ಅಲ್ಲ, ಇವಳು ಮನೆಗೆ ಬರೋದಲ್ದಿರ ಇವಳು ಮನೆ ಬಾಗ್ಲಾಗ ನಂಗೆ ಅವಮಾನ ಮಾಡ್ತಾ ಇದೀಯಾ, ನನ್ನನ್ನೇ ಹೊಡಿತೀಯ ನೀನು?
ಬಾಯಿ ಮುಚ್ಕೊಂಡು ನಡಿಬೇಕು. ಒಳ್ಳೆ ಮಾತಾಗ ಹೇಳ್ತಾನೆ ಮನೆಗೆ ನಡಿ ಮನೆಗೆ ನಡಿ ಅಂತ. ಏನು ನಿಂದು? ಏನೇ ನಿಂದು?
ಅಯ್ಯಯ್ಯ, ಯಾಕೆ ಸುಮ್ಮನೆ ಹೊಡಿತಾ ಇರೋದು? ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ಇವಾಗ ಯಾಕೆ ಹೊಡಿತಾ ಇರೋದು ಅಂತ ಕೇಳ್ತಾವಳೆ.
ಕಾಕಿ ಕೇಳುವ ಅದು ಕೇಳುವ ಅಂತ ಬಂದಿದ್ದಿ ಇಲ್ಲಿಗ? ಹಾಂ
ನನ್ನೇ ಹೊಡಿತೀಯಾ, ನನ್ನೇ ಹೊಡಿತೀಯಾ?
ಏನ್ ಮಾಡ್ತೀನಿ ನೋಡ್ತಾ ಇರು ನಿಂಕ.
ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ಬರೋದೇ ಇಲ್ಲ ನಾನು ಆ ಮನೆಗೆ, ಇಲ್ಲೇ ಇರ್ತೀನಿ. ಏನು ಮಾಡ್ತೀಯ ನೀನು? ಲೇ ಚಿಕ್ಕೋನೆ, ಇನ್ಮೇಲೆ ನಾನು ಆ ಮನೆಗೆ ಬರಲ್ಲ, ಇಲ್ಲೇ ಇರ್ತೀನಿ. ಮರ್ಯಾದೆ ಕೊಟ್ಟಷ್ಟು ಮೇಲೆ ಕೂತೈತಿ. ಏನೇ ಕಮ್ಮಿ ಮಾಡಿದ್ದೀನಿ ನಿಂಕ? ಏನು ಕಮ್ಮಿ ಮಾಡಿದ್ದೀನಿ ಹೇಳು? ಏನು ಬೇಕೋ ಎಲ್ಲ ಮಾಡ್ಕೊಟ್ಟಿದ್ದೀನಲ್ಲ, ದೊಡ್ಡ ಹೆಂಡ್ತಿ ಅಂತ ಹೇಳ್ಬಿಟ್ಟು ದೊಡ್ಡ ಜಾಗದಾಗೆ ಕುಲ್ಸಿದ್ದೀನಲ್ಲ, ಇನ್ನೇನು ನಿಂಕ ಬೇಕಾಗಿರೋದು?
ಅವಳು ಮುಂದೆ ಅವಳು ಮುಂದೆ ನನ್ನನ್ನು ಹೊಡ್ತಿದ್ಯಾ ನೀನು? ನನಗೆ ಅವಮಾನ ಮಾಡಿದ್ಯಾ? ಹತ್ತು ಜನ ಮುಂದೆ ತಾಳಿ ಕಟ್ಕೊಂಡಿರೋ ನಾನು ಬಟ್ಟೆಗೆ ಕಂಕ್ಲಾಗಿಕೊಂಡು ಓಡ್ ಬಂದಿರೋಳು ಅವಳು, ಅವಳು ಮುಂದೆ ನಂಗೆ ಅವಮಾನ ಮಾಡ್ತೀಯ ನೀನು?
ಏಯ್, ಆ ಮಾತು ತೆಗ್ದಾಕು ಅಂತ ನಿಂಗೆ ಫಸ್ಟಿಂದ ಹೇಳ್ಕೊಂತ ಬರ್ತಾ ಇದ್ದೀನಿ. ನೀನು ಹಂಗೆ ಹೇಳ್ತೀನೋ ಅವಳು ನಂಗೆ ಹಂಗೆ ಹೆಂಡ್ತಿ.
ನನ್ನ ಮಕ್ಕಳು ತೋಟದಾಗ ಮಳೆ ಅಂದ ಗಾಳಿ ಅಂದ ಮಣ್ಣಾಗ ದುಡಿತಾವ್ರೆ. ಅವಳ ಮಕ್ಕಳಾದ್ರೆ ಶೋಕಿ ಮಾಡ್ಕೊಂಡು ಹೋಗಿ ಆ ಫ್ಯಾಕ್ಟ್ರಿಗ್ಲ ಕುತ್ಕೊಂತಾರೆ. ನನ್ನ ಮಕ್ಳಿಗೆ ಕಷ್ಟದ ಕೆಲಸ, ಅವಳ ಮಕ್ಳಿಗೆ ಸುಖದ ಕೆಲಸ. ಇದೇನ ನೀನು ಮಾಡ್ತಾ ಇರೋ ಕೆಲಸ?
ನಾನು ಕೇಳ್ತಾನೆ ಇದ್ದೀನಿ, ದೊಡ್ಡವನ್ನು ಕೇಳ್ತಾ ಇದ್ದೀನಿ, ಚಿಕ್ಕವನ್ನು ಕೇಳ್ತಾ ಇದ್ದೀನಿ, ಫ್ಯಾಕ್ಟ್ರಿ ನೋಡ್ಕೊಂತೀರೇನೋ ನೋಡ್ಕೊಂತೀರೇನೋ ಅಂತ. ಅವ್ರು ನಾವು ಹೋಗಲ್ಲ ಹೋಗಲ್ಲ ಅಂತವ್ರೆ. ಅದಕ್ಕೆ ಏನು ಮಾಡಬೇಕು? ಏನು ಮಾಡ್ಬೇಕು ಹೇಳು? ಲೇ ಚಿಕ್ಕೋನೆ, ನಾಳೆಯಿಂದ ಫ್ಯಾಕ್ಟ್ರಿಗೆ ಹೋಗ ನೀನು.
ಹ್ಞೂ ಯಾಕ ಬಂದ್ಬಿಡು. ಹ್ಞೂ ನಾನು ಹೋಗಲ್ಲಪ್ಪ, ಹ್ಞೂ ನಾನು ಹೋಗಲ್ಲ, ನಾನು ತೋಟಕ್ಕೆ ಕೆಲಸ ಮಾಡ್ತೀನಿ. ಓ ನಾನು ಹೋಗಲ್ಲಪ್ಪ, ಅಮ್ಮನ ಬೇಕಾದ್ರೆ ಕಳಿಸು ನೋಡ್ಕೊಳ್ಳಿ.
ನೀನು ಮಕ್ಕಳನ್ನ ಇಬ್ಬರನ್ನು ಕುಳಿಸ್ಕೊಂಡು ಕೇಳು, ಅವರೇ ಫ್ಯಾಕ್ಟ್ರಿ ನೋಡ್ಕೊಂತಾರೆ ಅಂತಂದ್ರೆ ಅವರೇ ನೋಡ್ಕೊಳ್ಳಿ, ಅವರಿಬ್ಬರು ತೋಟದಾಗ ಕೆಲಸ ಮಾಡ್ತಾರೆ. ಏನು ಮಾತಂತ ಮಾತಾಡ್ತಾ ಇದೀಯ ನೀನು?
ನನಗೆ ಅವಮಾನ ಮಾಡ್ತೀಯಲ್ಲ ನೀನು, ನನಗೆ ಅವಮಾನ ಮಾಡ್ತೀಯಲ್ಲ. ನಾನು ಒಂದು ನಿಮಿಷ ಕೂಡ ಬದುಕಿರಲ್ಲ, ಬದುಕಿರಲ್ಲ ಅಂದ್ರೆ ಬದುಕಿರಲ್ಲ ನಾನು.
ಹೋಗು, ನಿನ್ನಿಂದ ನೆಮ್ಮದಿನೇ ಇಲ್ಲ, ಹಾಳಾಗಿ ಹೋಗ್ಬಿಡು ಎತ್ತನ, ಇರಬೇಡ ನನ್ನ ಕಣ್ಣೆದುರಿಗೆ. ನೋಡ್ದೇನಾ ನಿಮ್ಮ ಅಮ್ಮನ ಹೆಂಗೆ ಮಾತಾಡ್ತಾಳೆ?
ಏ ಅಮ್ಮನ ಕತೆ ಇದ್ದೀರಾ ನೀನು ಬಿಡಪ್ಪ, ನೀನ ಹೋಗಿ ನೀನು ಒಳಕ ಬಾ, ನಿಂತ ನಿಂತ.
ಅಯ್ಯೋ ಎಲ್ಲ ನೋಡ್ಕೊಂಡು ಹೋಗಪ್ಪ, ಹೋಗು ಮನ್ಕೋಗು. ಇನ್ನೇನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾಳು, ಯಾಕೆ ಬೇಕು?
ಏಯ್, ಮಾಡ್ಕೊಂಡ್ರೆ ಮಾಡ್ಕೊಂತಾಳೆ. ನಾನೇನು ಇದ್ಬಿಟ್ಟು ಹೋಗೋಣ ಅಂತ ಬಂದರೆ ಏನು ಈ ಸಾವಸ ಆಯ್ತಾವಳೆ ಇವಳು? ಹಾಂ,
ಹೋಗಿ ಮನ್ಕೋಗು.
ಯಾಕೆ ನಾನು ಇಲ್ಲಿ ಇರೋದು ನಿಂಗೂ ಇಷ್ಟ ಇಲ್ಲ? ಏನು ಎಲ್ಲ ದೇಶ ಹತ್ರ ಹೊರಟೋಗ್ಲ ನಾನು? ಯಾರ ಹತ್ರ ನೆಮ್ಮದಿನೇ ಇಲ್ಲ ನಂಕ.
ಅಯ್ಯೋ ನಾನು ಹಂಗೆಲ್ಲ ಹೇಳಿದ್ದು, ಏನೋ ಕಾಪ್ ಮಾಡ್ಕೊಂಡು ಹೋದ್ಲಲ್ಲ, ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾಳು ಅಂತ.
ಮಾಡ್ಕೊಂಡ್ರೆ ಮಾಡ್ಕೊಂತಾಳೆ ಬಿಡು.
ಬಾನೋ ಹೋಗು, ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಹೋಗು. ಅಂಬುಜಿ ಏನು ಮಾಡ್ತಾಳೆ ನೋಡ್ಕೊಂಬೋಗು,
ನಾನು ಬರ್ತೀನಿ ಇರ.
ಹೋಗು ನೋಡ್ಕೊಂಬೋಗು. ಲೇ ಅಂಬುಜಿ, ಅಂಬುಜಿ, ಅದೇಕೆ ಹಾಂ ಯಾಕೆ ಹೇಳ್ತಾ ಇರೋದು?
ನಮ್ಮಪ್ಪನ ಡಮಾರ್ ಡಮಾರ್ ಅಂತ ಹೇಳ್ಬಿಟ್ನು ಗುಂದಡಮ್ಮ.
ಯಾಕ?
ಗೌತಿಚು ಅವ್ರ ಮನೆ ಮುಂದೆ ಹೋಗಿ ಕೂತ್ಕೊಂಡ್ಬಿಟ್ಟವಳೆ. ಹ್ಞೂ ನಾನು ಹೋಗೋದೇ ಇಲ್ಲ ನೀನು ಬರೋಗಂಟ, ನಾನು ಹೋಗೋದೇ ಇಲ್ಲ ನೀನು ಬರೋಗಂಟ ಅಂತ ನಮ್ಮಪ್ಪನ ಹೇಳಿದ್ನು ಒಳ್ಳೆ ಮಾತಾಗ ಕೇಳಿಲ್ಲ, ಅದಕ್ಕೆ ಒಂದು ಎರಡು ಸರಿಯಾಗಿ ಬಿಟ್ನು. ಅದಕ್ಕೆ ನಾನು ಇರಲ್ಲ ಸತ್ತೋತೀನಿ ಅನ್ಕೊಂಡು ಮುಂದ್ಕೊಂಬಂದವಳೆ.
ಅಲ್ಲೇ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲೇನೆ? ಎಲ್ಲನ ಹೋಗ್ಲಿ ಬಿಡೆ, ಅವಳನ್ನು ನಿನ್ನಂಗೆ ಏನ್ರಲ್ಲ. ಹಾಂ ಹೋಗ್ಲಿ ಬಿಡು, ಏನು ಯಾವಾಗಲೂ ಹೋಗಿ ಕೂತ್ಕೊಂತಾನ?
ಬಿಟ್ನು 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 ಸರಿಯಾಗಿ ಹೇಳ್ಬಿಟ್ನು. ಅದಕ್ಕೆ ಬೀದಿಯಿಂದ ಗೊಳೋ ಅಂತ ಹತ್ಕೊಂಬತ್ತವಳೆ. ಜನಗಳೆಲ್ಲ ನೋಡ್ತಾ ಇದ್ರು,
ಬಾಯ್ ಮುಚ್ಚಲೇ ಮುಚ್ಚ, ಯಾರ ನೋಡಿದ್ರು?
ಎಲ್ಲ ನೋಡ್ತಾ ಇದ್ರು ನೋಡ್ತಾ ಇದ್ರು.
ಅಲ್ಲ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲೇನ ಅಂಬುಜಿ? ಹಾಂ ಬಾಯ್ ಮುಚ್ಕೊಂಡು ಮನೆಗೆ ಬಿದ್ದಿರೋಕ್ಕಾಗಲ್ಲೇನೆ? ಏನಕ್ಕೆ ಹೋಗಿದ್ದು? ಹೋಗಿ ಬಂದ್ರೆ ಬತ್ತನ್ ಬಿಡೆ.
ನಿನ್ನಂಗೆ ಅವಳು ಎಂಟ್ರೆ ತಾನೇ? ಹಾಂ, ಯಾಕೆ ಅವಳು ಮನ್ಕೋಬೇಕು? ಯಾಕೆ ಹೇಳ ಅವಳು ಮನ್ಕೋಬೇಕು? ಏನು ಕಮ್ಮಿ ಮಾಡಿದ್ದೀನಿ ನಾನು? ಏನು ಬೇಕೋ ಎಲ್ಲ ಬಿಸಿ ಬಿಸಿ ಅಡುಗೆನ ಮಾಡಿ ಬಡಿತೀನಲ್ಲ. ಬಡಿತೀಯ ಸರಿಯಾ, ಹೋಗ್ಲಿ ಬಿಡುವ. ಇವಾಗ ಹೋದ್ರೆ ಏನು ತಪ್ಪು? ನೀನು ಬೇರೆಯವ್ರ ಮನ್ಕ ಹೋಗವನೆ. ಹಾಂ, ಕಟ್ಕೊಂಡಿರಿ ಎಂಟ್ರ ಮನೆ ತಾನೇ? ಅವಳೆ ನನ್ನಂಗೆ ಹತ್ತು ಜನ ಮುಂದೆ ತಲೆ ಕೆಚ್ಕೊಂಡವಳ. ಹೇಳಕ ಕಂಕ್ಲಾಗ ಬಟ್ಟೆ ಕಿತ್ಕೊಂಡು ಓಡ್ ಬಂದ್ರೆ ನನ್ನ ಸೌತಿ ಅವಳು. ಇದೇ ಇದೇ ನೋಡು ದುರಾಂಕಾರ ಮಾತುಗಳು ಅನ್ನೋದು, ಇದೇ ದುರಾಂಕಾರ ಮಾತುಗಳು. ಅವ ತಾಯಪ್ಪನ ಆಗಲ್ಲ ಅಂತನ್ನು ನಿಮ್ಮ ಅತ್ತೆ ನಿಮ್ಮ ಅವನೇ ಬಲವಂತ ಮಾಡಿ ಕಟ್ಟಿದ್ ನಿನ್ನನ್ನು. ಹಾಂ.
ಓ ಹಂಗಾದ್ರೆ ನಮ್ಮ ಅಜ್ಜಿ ನಮ್ಮ ತಾತನು ಬಲವಂತ ಮಾಡಿ ನಮ್ಮ ಅಮ್ಮನ ಮದುವೆ ಮಾಡಿರೋದಾ ಗುಂದಡಮ್ಮ?
ಹ್ಞೂನಪ್ಪ, ನಿಮ್ಮ ಅಪ್ಪನ ಹೇಳಿದ್ನ, ನನಗೆ ಒಬ್ಬಳನ್ನ ಇಷ್ಟ ಬೀಳ್ತಾ ಇದ್ದೀನಿ, ನನ್ನ ಮದುವೆ ಅನ್ನೋದಾದ್ರೆ ಅವಳನ್ನೇ ಮದುವೆ ಆಗೋದು ಅನ್ನೋ, ಇವ್ರು ಬಿಡಬೇಕಲ್ಲ. ಹಾಂ.
ಅದೇನಾಯ್ತು ಇಷ್ಟೊತ್ತು ಹೇಳ್ತಾ ಇದ್ಲು, ಕಾಪಾಡ್ಕೊಂಬಿಟ್ಟವಳೆ.
ಇದೆಲ್ಲ ಒಂದು ಕಡೆಕಿದ್ಲಿ ಸರೋಜಿ ಎತ್ತತ್ತ ಎತ್ತದಕ್ಕ ಸರೋಜಿ. ಯಾಕೆ ಬೀಜಾಗ ನನ್ನ ಗಂಡು ಮಾನ ಮರ್ಯಾದೆ ಹರಾಜಾಗ್ತಾವಳ ಇವಳು, ಸುಪ್ನಾತಿ ಇವಳು. ಯಾಕೆ ಏನು ಮಾಡಿದ್ಲು? ಇವಾಗ ಹತ್ತು ಜನ ಗುಂಪು ಮಾಡ್ಬಿಟ್ಟು ಅವ್ರ ಕಾಲು ಲೋನ್ಗಳು ಕೊಟ್ಟವ್ರಲ್ಲ ಕಾಸುಗಳು, ಆ ಸಂಘಕ್ಕೆ ಸೇರ್ಕೊಂಡವಳು ಈ ಸುಪ್ನಾತಿ. ಏ ಯಾರು ಹೇಳಿದ್ದು ಸುಮ್ಮನೆ. ಅವಳು ಮನೆಯಿಂದ ಆಚೆಗೆ ಹೋಗಲ್ಲ, ಅದಂಗೆ ಹೋಗಿ ಸೇರ್ಕೊತಾಳೆ. ನೆನ್ನೆ ಒಟ್ಮಾಯ್ತದೆ ನಂಕ ದೇವಸ್ಥಾನ ತಕ ಹೋಗಿ ಬರ್ತೀನಿ ಅಂತ ಹೋದಳು, ಆ ಸಂಘದ ಹತ್ರಕ್ಕೆ ಹೋಗಲ್ಲ ಅವಳು. ಅರವತ್ತೈದು ಸಾವಿರ ಕೊಡ್ತಾರಂತೆ. ಹ್ಞೂ, ಕೊಟ್ರೆ ಇವಳಿಗೇನಂತೆ? ಹಾ, ಇವಳಿಗೇನಕ್ಕೆ ಬೇಕು ದುಡ್ಡು? ಜಾಗ್ವಾರನು ಇವಳು ನಡಿ ಬಿದ್ದಾಗ ನೀರ್ ಟ್ಯಾಂಕಿ ಹತ್ರ ಜಗಳ ಕಿತ್ತಿದ್ರು. ಹಾ, ಯಾಕ ಜಗಳ ಕಿತ್ತಿದ್ದು? ಇಷ್ಟು ನೀರ್ ಕಂಡವಳ ಅವಳು ಜಾಗ್ವಾರನು ಇವಳು ಸರೋಜ್ ಇಬ್ರು. ನಂಗೆ ಚೈನ್ ಹಾಕು ಅಂತ ಅವಳು, ನಂಗೆ ಚೈನ್ ಹಾಕು ಅಂತ ಇವಳು, ಇಬ್ರು ಹಿಡ್ಕೊಂಡು ಅವನ್ನ ದಬ್ಬೆ ಬಿಟ್ಬಿಟ್ಟವ್ರೆ. ಹ್ಞೂ, ಅವ್ನು ಬಿದ್ದೆ ಹೋಗವನಿ ಕೆಳಕ. ಅಯ್ಯೋ ಹಂಗೆಲ್ಲ ನಾಲ್ಕಿಕ್ಬಿಟ್ಟೇನೆ, ಆಮೇಲೆ ಕಟ್ಟುದೇ ಸರೋಯ್ತು, ಇಲ್ಲ ಅಂದ್ರೆ ಇವನ್ ತಲೆ ಮೇಲೆ ಬರ್ತದೆ. ಅರವತ್ತೈದು ಸಾವಿರ ಅಂದ್ರೆ ಎಲ್ಲಿಂದ ತಂದು ಕಟ್ತಾನೆ ಇವನು? ನಾನು ಏ ಸರೋಜಿ ಅಂದಿದ ತಕ್ಷಣ ಎತ್ತು ಬಿಟ್ಟು ಓಡ್ ಬರ್ತಾವಳ ಮನ್ಕ.
ಓ ಹಂಗಾದ್ರೆ ಇವಳು ಸರೋಜಿ ನಂಗೆ ಕೇಳಿದ್ಲು ಸೈನಾಕು ಸೈನಾಕು ಅಂತ.
ಹಂಗೆಲ್ಲ ಹಾಕ್ಬೇಡಪ್ಪ, ನಿಮ್ಮ ಅಪ್ಪನ ಬೈತಾನೆ. ಇಲ್ಲಕ್ಕ, ಇವಳನ್ನ ಇಲ್ಲಿಗೆ ಮಟ್ಟ ಹಾಕ್ಬೇಕು, ಇಲ್ಲಾಂದ್ರೆ ಬಲೆ ಮಿಂಚ್ಬಿಡ್ತಾಳೆ ಇವಳು. ಹಾ, ನಮಗೆ ಮಣ್ಣು ಮುಕ್ಕಿಸ್ತಾಳಲ್ಲ ಇವಳು ಬಿಲಾಲಿ. ಇವಳನ್ನ ಬಿಡ್ತೀನ ಇವತ್ತು, ನೋಡ್ತಾ ಇರಿ ಏನ್ ಮಾಡ್ತೀನಿ ಅಂತ. ರೂಮಾಗ ಅವಳು ನೋಡು, ಕೇಳೋಗು. ಇದನ್ನೆಲ್ಲ ಇಲ್ಲಿಗೆ ಬಂದ್ ಮಾಡಬೇಕು, ಇಲ್ಲ ಅಂತಂದ್ರೆ ನಿಮ್ಮ ಯಜಮಾನ ಗಂಟು ಹೋದ್ರೆ ಇನ್ನೇನಿಲ್ಲ ಅಷ್ಟೇ. ಏನಕ್ಕೆ ಬೇಕೋ ಸಂಘದಾಗೆಲ್ಲ ದುಡ್ಡು, ಇವಳೇನು ಸಂಸಾರಕ್ಕೆ ತಂದಾಕ್ತಾವಳ? ಬಿಡ್ತೀನಿ ಅವಳನ್ನ ಇವತ್ತು ಗಾಶ ಬಿಡ್ತೀನಿ ನೋಡು. ಯಾವಳ ಅವಳು? ತೆಗಿಯ ಬಾಕ್ಲು ಸರೋಜೆ, ಬಾಕಲ್ ತೆಗಿಯ, ತೆಗಿಯ ಬಾಕ್ಲು.
ಮೋ ತೆಗಿತಾಳ ಇಲ್ಲ ಕೇಳು, ಅಲ್ಲಿ ಕೊಳ್ಳಾದ್ರೆ ಎತ್ಕೊಂಬಂದು ಬಾಗಿಲು ಮುರ್ದಾಕ್ಬಿಡ್ತೀನಿ.
ಬಾಯ್ ಮುಚ್ಕೊಂಡಿರೋ ಹೊಸ ಬಾಕ್ಲುಗಳು. ತೆಗಿಯ ಬಾಕ್ಲು, ಬಾಕಲ್ ತೆಗಿಯ, ತೆಗಿಯ ಬಾಕ್ಲು.
ಮುಂದುವರಿಯುವುದು.